भुरगो जेजूक टेंपलान मेळटा. आनी आमचो दिसपडतो ग्रास आज आमकां दी आनी आमी आमचे चुकल्ल्यांक बक्षिता आनी आमकां ताळणेन परोवन दिवी नाका, पूण वायटांतले आमकां निवार. आमेन.
नमान मरिये, कृपेन भरले, तुजे संगता,
ते मरिये, देवाचे माये, आमा पापयां खातीर विनंती कर आता आनी आमच्या मरणाच्या वेळार. आमेन.
नमान मरिये, कृपेन भरले, तुजे संगता, स्त्रियां तूं सदैव आनी सदैव फळ तुजे कुशीन जेजू.
भाग्यवंती मरिये, देवाचे माये, आमा पापयां खातीर विनंती कर आता आनी आमच्या मरणाच्या वेळार. आमेन.
नमान मरिये, कृपेन भरले, तुजे संगता, स्त्रियां तूं सदैव आनी सदैव फळ तुजे कुशीन जेजू.
भाग्यवंती मरिये, देवाचे माये, आमा पापयां खातीर विनंती कर आता आनी आमच्या मरणाच्या वेळार. आमेन. आमा पापयां खातीर विनंती कर आता आनी आमच्या मरणाच्या वेळार. आमेन.
नमान मरिये, कृपेन भरले.
ನಾ ಡಿಸೋಜ ಅವರು ಅವರ ನಿಧನದ ಸುದ್ದಿ ಕೇಳಿ ಇಡೀ ರಾಜ್ಯ ದಿಗ್ಭ್ರಮೆ ಆಯಿತು. ನಾವು ಅತ್ಯಂತ ಒಂದು ಇಡೀ ರಾಜ್ಯದ ಹೆಸರುವಾಸಿಯಾದಂಥ ನಮ್ಮ ಸಾಹಿತಿಗಳನ್ನು ಇವತ್ತು ನಾವು ಕಳ್ಕೊಂಡಿದ್ದೀವಿ. ಅವರಿಗೆ ಈ ರಾಜ್ಯದ ರಾಜ್ಯ ಪ್ರಶಸ್ತಿಗಳು, ಕೇಂದ್ರದ ಪ್ರಶಸ್ತಿಗಳು ಮತ್ತು ಹಲವಾರು ಸಂಘ ಸಂಸ್ಥೆಗಳು ಮತ್ತು VC ಇದರಲ್ಲೂ ಸಹ ಬಹಳಷ್ಟು ಇದರಲ್ಲಿ ಅವರಿಗೆ ಪ್ರಶಸ್ತಿಗಳನ್ನು ತಂದುಕೊಟ್ಟಿದ್ದಾರೆ. ಅದು ನಮ್ಮ ಸಾಗರಕ್ಕೆ ಕೀರ್ತಿ ತಂದುಕೊಟ್ಟಂಥದ್ದು. ಇವತ್ತು ಅವರ ಸಾಹಿತ್ಯ ಇಡೀ ದೇಶಕ್ಕೆ ಮಾದರಿಯಾಗಿ ರಾಜ್ಯದ ಜನ ಭಾಳ ಇಷ್ಟಪಟ್ಟುವಂಥ ಒಂದು ಒಳ್ಳೆಯ ಸಾಹಿತ್ಯಗಳನ್ನು ಕೊಟ್ಟಂಥವ್ರು. ಅವರ ಪುಸ್ತಕಗಳು ಕೆಲವೊಂದು ಸಿನಿಮಾಗಳು ಆಗಿದ್ದವು ಮತ್ತು ಅದು ಜನರಿಗೆ ಮಾಹಿತಿ ಕೊಡುವಂಥ ಸಿನಿಮಾಗಳೇ ಆಗಿದ್ದಾವೆ ಅದರಲ್ಲಿ. ಮತ್ತು ಅವರು ಸುಮ್ಮನೆ ಕೂತಾರಲ್ಲ, ಜನಪರವಾಗಿ ಕೆಲವೊಂದು ಹೋರಾಟಗಳನ್ನು ಜೊತೆ ಸೇರಿಕೊಂಡಿದ್ದಾರೆ. ರೈಲ್ವೆ ಹೋರಾಟ ಮಾಡಿದರು, ನಮ್ಮ ರೈತರ ಸಾಗುವಳಿ ಏನು ನಮ್ಮ ಬಗರ್ಕುಂಪ ಸಾಗುವಳಿ ರೈತರ ಪರವಾಗಿ ಹೋರಾಟ ಮಾಡಿದರು. ಹಾಗೆ ಜನರಿಗೆ ಹೋರಾಟದ ಮೂಲಕನೂ ಜನರಿಗೆ ನಾನು ಸಾಹಿತ್ಯ ಒಂದೇ ಅಲ್ಲ, ಜನಪರವಾಗಿ ನಿಮ್ಮ ಜೊತೆಗಿರ್ತೀನಿ ಅನ್ನುವಂಥ ಸಾಮಾಜಿಕ ಕಳಕಳಿ ಇರುವಂಥ ಒಬ್ಬ ಮಹಾನ್ ವ್ಯಕ್ತಿಯಾಗಿದ್ದರು. ಅದರ ಜೊತೆಗೆ ಅವರ ವ್ಯಕ್ತಿತ್ವ ಭಾಳ ಸಿಂಪಲ್ ಮನುಷ್ಯ. ಅವರೊಬ್ಬ ನೌಕರರಾಗಿ ರಾಜೀನಾಮೆ ಕೊಟ್ಟಾದ ನಂತರ ಈ ಸಾಹಿತ್ಯ ಲೋಕಕ್ಕೆ ಬಂದ ಮೇಲೆ ಅವರ ಜನಪ್ರಿಯತೆ ಭಾಳ ಎತ್ತರಕ್ಕೆ ಹೋಯಿತು. ಅವರು ಮಂಡ್ಯದ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಸಹ ಆಗಿದ್ದರು. ಅದಾದ ನಂತರ ಭಾಳಷ್ಟು ಕಡೆ ಅವರ ಅನುಭವಗಳನ್ನು ಎಲ್ಲ ಕಡೆ ಹಂಚಿಕೊಂಡ್ರು. ನಿಜವಾಗ್ಲೂ ನಾ ಡಿಸೋಜ ಅವರ ಬಗ್ಗೆ ಹೇಳಕ್ಕೆ ಹೋದರೆ ಭಾಳ ಅವ್ರಿಗೆ ಕೊಡಿಸಿದ್ವಿ. DC ಅವ್ರು ಫಾಲೋ ಮಾಡ್ತಾ ಇದ್ದಾರೆ, AC ಅವರು ರಿಪೋರ್ಟ್ ಕಳಿಸಿದ್ದಾರೆ. ಅದು ರಿಪೋರ್ಟ್ ಬಂದ ಮೇಲೆ ಏನಂತ ನೋಡಬೇಕು. ಅದಕ್ಕಿಂತ ಮುಂಚೆ ನಾನು ಈಗಾಗಲೇ ಎಲ್ಲ ASP ಅವರಿಗೆ ಹೇಳಿದ್ದೀನಿ, AC ಅವರಿಗೆ ಹೇಳಿದ್ದೀನಿ ಮತ್ತು ನಮ್ಮ ನಗರಸಭೆಯವರಿಗೆ ಹೇಳಿದ್ದೀನಿ. ಸರ್ಕಾರದ ಗೌರವ ಏನು ಕೊಡಬೇಕು ಅದಷ್ಟು ಕೊಡಿ ಅಂತ ಹೇಳಿದ್ದೀವಿ. ನಾಳೆ ಅವರು ಫ್ಯಾಮಿಲಿಯವರು ಎಷ್ಟೊತ್ತಿಗೆ ಇದು ಮಾಡ್ತಾರೋ ಅದಕ್ಕೆಲ್ಲ ವ್ಯವಸ್ಥೆ ಮಾಡೋಕ್ಕೆ ಹೇಳಿದ್ದೀನಿ. ಎಲ್ಲ ವ್ಯವಸ್ಥೆ ಮಾಡಿಕೊಡ್ತೀವಿ, ಅದೆಲ್ಲ ಎರಡು ಮಾತಿಲ್ಲ. ನಾಳೆ ಶಾಲೆಗಳಿಗೆ ಅದೇ ನೋಡ್ತಾ ಇದ್ದೀವಿ. ಅದು ಸಿಟಿ ಶಾಲೆಗೆ ಒಂದು ರಜೆ ಕೊಡಬೇಕನ್ನೋದು ಒಂದು ಯೋಚನೆ ಮಾಡಿದ್ದೀವಿ. ಈಗಾಗಲೇ DC ಅವರು, ನಾವು AC ಅವರು ಮಾತಾಡಿ, ಎಲ್ಲ ಅಧಿಕಾರಿಗಳು ಒಂದ್ಸರಿ ಕೂತ್ಕೊಂಡು ಮಾತಾಡಿ, ಸಿಟಿಗೆ ಮಾತ್ರ ಸಿಟಿಯ ಶಾಲೆಗಳು ಒಂದು ರಜೆ ಕೊಡಬೇಕು ಅನ್ನೋದು ಒಂದು ಚಿಂತನೆ ಮಾಡಿದ್ದೀವಿ. ಅದು ಆ ಮಕ್ಕಳ ಮೇಲೆ ಭಾರಿ ಪ್ರೀತಿ ಇತ್ತು ನಾಗೇಶ್ ಅವರಿಗೆ, ಅದಕ್ಕಾಗಿ ಅದೊಂದು ಯೋಚನೆ ಮಾಡ್ತಾಯಿದ್ದೀವಿ. ಅದನ್ನು DC ಅವರನ್ನ ಪರ್ಮಿಷನ್ ತೊಗೊಂಡು ಅದನ್ನು ಸಹ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಷ್ಟೇ. ಎಲ್ಲ ವ್ಯವಸ್ಥೆ ಮಾಡಿಕೊಡ್ತೇವೆ. ಏನು ಅವರ ಕುಟುಂಬದವ್ರು ಏನು ಕೇಳಿದಾರೆ ಅಷ್ಟು ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ. ಯಾಕಂದ್ರೆ ನಮ್ಮ ಊರಿನ ಸಾಹಿತಿಗಳು, ನಮ್ಮ ಹೆಮ್ಮೆಯ ಸಾಹಿತಿಗಳು, ಅದು ಅವ್ರ ಕುಟುಂಬಕ್ಕೆ ಏನೇನಾಗಬೇಕು ಅಷ್ಟು ನಾವು ಮಾಡ್ಕೊಡ್ತೀವಿ. Thank you.